ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Dhanvi Vlogs. ಇದು ದೀಪಾವಳಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಪ್ರತಿ ವರ್ಷವೂ ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗ್ತೀವಿ, ಯಾಕಂದರೆ ಅಲ್ಲೇ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ, ಅದಕ್ಕೋಸ್ಕರ. ಇದು ಮೊದಲನೇ ದಿನದ ವ್ಲಾಗ್ ಆಗಿರೋದ್ರಿಂದ ನರಕ ಚತುರ್ದಶಿ ದಿನ ಬೆಳಗ್ಗೆ ಬೇಗ ಎದ್ದು ಏಳಬೇಕು. ಅವತ್ತಿನ ದಿನ ಬೇಗ ಎದ್ದಾಗ ಎಲ್ಲ ಹೂವಿನ ಗಿಡಗಳು ಅವಾಗ ತಾನೇ ಫ್ರೆಶ್ಶಾಗಿ ಹೂವು ಅರಳಿತ್ತು, ಎಲ್ಲನೂ ಇರಲಿ ಅಂತ ಒಂದೊಂದು ಸುಮ್ಮನೆ ಒಂದೊಂದು ಕ್ಲಿಪ್ಪಿಂಗ್ ತಾಳೆ. ಇದು ಸುಮ್ಮನೆ ನಮಗೆ ಎದುರುಗಡೆ ಇರೋಂಥದ್ದನ್ನ ಅಷ್ಟೇ ತೊಗೊಂಡಿರೋದು ನಾನು. ತುಂಬ ಹೂವಿನ ಗಿಡಗಳಿರ್ತವೆ ಇಲ್ಲಿ, ನಮ್ಮನೇನೇ ಅಂತಲ್ಲ, ಮಲೆನಾಡು ಭಾಗದಲ್ಲಿ ಎಲ್ಲರ ಮನೇಲೂ ಅಷ್ಟೇ ಹೂವಿನ ಗಿಡಗಳದ್ದೇ ರಾಜಭಾರ ಇಲ್ಲಿ. ಯಾವಾಗಲೂ ವರ್ಷ ಪೂರ್ತಿ ಹೂವಿನ ಗಿಡ, ಹೂವು ಯಾವುದಾದ್ರೂ ಒಂದು ಹೂವು ಇದ್ದೇ ಇರುತ್ತೆ. ಮತ್ತು ಇಲ್ಲಿ ಡೈಲಿ ಪೂಜೆಗೆ ಬೇಕೇ ಬೇಕಲ್ವ ಹೂವು. ತುಳಸಿ ನಮ್ಮ ಕಡೆ ಮೇಯ್ನಾಗಿ ತುಳಸಿ ಇದ್ದೇ ಇರುತ್ತೆ, ಎಲ್ಲರ ಮನೇಲೂ ತುಳಸಿ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಅದ್ರ ಪೂಜೆ ಹೂವುಗಳು ಬೇಕೇ ಬೇಕು. ಮತ್ತು ಈ ಕಡೆ ಭಾಗದಲ್ಲಿ ದೇವಸ್ಥಾನಗಳು ಜಾಸ್ತಿ ಇರೋದ್ರಿಂದ, ದೈವಗಳು ಜಾಸ್ತಿ ಇರೋದ್ರಿಂದ ಡೈಲಿ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಹೂ ಬೇಕು ಅಂಥೇಳಿ ಎಲ್ಲರ ಮನೇಲೂ ಹೂವಿನ ಗಿಡ ಮಾಡ್ಕೊಂಡಿರ್ತಾರೆ. ಮತ್ತು ಜಾಗನೂ ಇರುತ್ತೆ ಅಲ್ವ, ಹಾಗಾಗಿ ಜಾಸ್ತಿ ಹೂವಿನ ಗಿಡಗಳಿರ್ತವೆ. ಇವಾಗ ನೋಡಿ, ನಮ್ಮ ಮನೆಯಲ್ಲಿ ಸುತ್ತಮುತ್ತ ಇರೋದೆಲ್ಲ ತೋಟ ಮತ್ತು ಕಾಡಿರೋದ್ರಿಂದ ನಮಗೆ ಏನು ಇಲ್ಲಿ ವೆಹಿಕಲ್ ಸೌಂಡ್ ಇರಲ್ಲ, ಒಂದು ನೆಟ್ವರ್ಕು ಇರಲ್ಲ. ನೀವು ಇಲ್ಲಿ ಊರಿಗೆ ಬಂದರೆ ನಾವೆಷ್ಟು ದಿನ ಇರ್ತೀವೋ ಅಷ್ಟು ದಿನ ನೆಟ್ವರ್ಕ್ ಏನೂ ಇರಲ್ಲ, ನಮಗೆ ಏನು ಸೌಂಡು ಕೇಳಲ್ಲ. ನಾವಿಲ್ಲಿ ಇಲ್ಲಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೆಮ್ಮದಿಯಾಗಿರುತ್ತೆ. ಒಂದು ಸೌಂಡು ಫೋನ್ ಕೂಡ ರಿಂಗ್ ಆಗಲ್ಲ ಇಲ್ಲಿ. ಬೆಳಗ್ಗೆ ಬೇಗ ಎದ್ದು ಮೇಲ್ಗಡೆ ಬಂದೆ, ಹಾಗೆ ಟೈಮ್ ಇತ್ತಲ್ಲ ಅಂತೇಳಿ. ಆ ಹಕ್ಕಿಗಳು ಚಿಲಿಪಿಲಿ ಅಂತ ಕೂಗ್ತಾ ಇದ್ದು, ಆ ಮಂಜು ಬೀಳ್ತಾ ಇರುತ್ತೆ ಅವಾಗ ತಾನೇ, ಅದು ನೋಡೋಕ್ಕೆ ಒಂಥರ ಖುಷಿ. ಒಂದು 2 ನಿಮಿಷ ಇಂಥ ವೆದರಲ್ಲಿ ವಾಕ್ ಮಾಡಿಬಿಟ್ರೆ, ಒಂದು 10 ನಿಮಿಷ 15 ನಿಮಿಷ ವಾಕ್ ಮಾಡಿಬಿಟ್ರೆ ಮನಸ್ಸಿಗೆ ಮತ್ತು ಮೈಂಡಿಗೆ ಎರಡೂ ರಿಲ್ಯಾಕ್ಸ್ ಅನಿಸುತ್ತೆ. ಯಾವ ಜಂಜಾಟ ಇರಲ್ಲ ಇಲ್ಲಿ. ಇಲ್ಲಿಗೆ ಬಂದರೆ ಎಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ನೆಮ್ಮದಿ ಅನಿಸುತ್ತೆ. ನಿಮಗೆಲ್ಲೋ ನೆಟ್ವರ್ಕ್ ಬೇಕು, ನೀವು ತುಂಬ ಎಮರ್ಜೆನ್ಸಿ ಏನೋ ಮಾತಾಡಬೇಕು ಅಂದರೆ ನೀವೆಲ್ಲೋ ನೆಟ್ವರ್ಕ್ ಹುಡ್ಕೊಂಡು ಬರಬೇಕಷ್ಟೇ. ಮತ್ತು ಇಲ್ಲಿ ವೆಹಿಕಲ್ಗಳು ತುಂಬ ಕಡಿಮೆ ಓಡಾಡುತ್ತೆ ಈ ಭಾಗದಲ್ಲಿ. ಯಾಕಂದರೆ ಮೊದಲು ಸಹಕಾರ ಸಾರಿಗೆ ಅಂತ ಒಂದು ಬಸ್ ಇತ್ತು, ಆ ಬಸ್ಸಾದರೂ ಓಡಾಡ್ತಿತ್ತು. ಇವಾಗ ಫುಲ್ ಒಂದು 4, 5, 6 ವರ್ಷ ಆಯ್ತೇನೋ ನನಗೆ ಗೊತ್ತಿರೋ ಹಾಗೆ, ಇಲ್ಲ ಜಾಸ್ತಿ ಆಯಿತೋ ಗೊತ್ತಿಲ್ಲ, ಈ ಬಸ್ಸನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ತುಂಬ ರೂರಲ್ ಏರಿಯಾಗಳಿಗೆ ಕನೆಕ್ಟಿವಿಟಿ ಇಲ್ಲ. ಯಾರ ಹತ್ರ ವೆಹಿಕಲ್ ಇರುತ್ತೋ ಅವ್ರು ಮಾತ್ರ ಗಾಡಿಗಳನ್ನು ತೆಗಿತಾರೆ. ಅದು ಏನಂದರೆ ಇಲ್ಲಿ ಯಾವಾಗಲೂ ಸಿಟಿಗೆ ಹೋಗೋ ನೆಸೆಸಿಟಿ ಇರಲ್ಲ ಅಲ್ವಾ, ಅವ್ರ ಕೆಲಸ ಆಯಿತು ಅವ್ರಾಯಿತು, ತೋಟದ ಕೆಲಸ ಇರುತ್ತೆ, ಗದ್ದೆ ಕೆಲಸ ಇರುತ್ತೆ, ಅದೆಲ್ಲ ಮುಗಿದ ನಂತರನೇ ನೀವು ಗಾಡಿ ಹತ್ಕೊಂಡು ಸಿಟಿಗೆ ಹೋಗಬೇಕು. ಅವಾಗೆಲ್ಲರೂ ಸೌಂಡ್ ಕೇಳುತ್ತೆ, ಅಷ್ಟು ಬಿಟ್ಟರೆ ವೆಹಿಕಲ್ ಸೌಂಡ್ ಅನ್ನೋದೇ ಕೇಳಲ್ಲ ಇಲ್ಲಿ. ಆಮೇಲೆ ಹಿಂದೆ ನಮ್ಮ ಮನೆ ಹಿಂದೆ ಎಲ್ಲ ಫುಲ್ ಕಾಡಿದೆ, ಮೊದಲೆಲ್ಲ ಇದು ತುಂಬ ಕಾಡಿತ್ತು. ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿ ನೀಟಾಗಿ ಕಾಣಿಸೋ ಥರ ಮಾಡ್ತಾರೆ. ಇಲ್ಲಿ ಏನು ಈ ಎಲೆಗಳು ಉದುರೋ ಟೈಮಲ್ಲಿ ಉದುರಿರುತ್ತಲ್ಲ, ಆ ಎಲೆಗಳನ್ನು ರಾಶಿ ಹಾಕೋತಾರೆ, ಗುಡಿಸ್ಬಿಟ್ಟು ಗುಡಿಸಿ ರಾಶಿ ಹಾಕಿ ಮನೆ ಹತ್ರ ತಂದು ಹಾಕ್ಕೊತಾರೆ. ಅದನ್ನು ಕೊಟ್ಟಿಗೆಗೆ ಯೂಸ್ ಮಾಡ್ತಾರೆ. ಈ ಕೊಟ್ಟಿಗೆಯಲ್ಲಿ ಮಳೆಗಾಲದ ಟೈಮಲ್ಲಿ ದನಗಳಿಗೆ ಮಲಗೋಕ್ಕೆ ಈ ಥರ ಬೆಚ್ಚಗಿರೋ ಈ ದರ್ಗನ ಯೂಸ್ ಮಾಡ್ತಾರೆ. ಅದಾದಮೇಲೆ ಇದು ಗೊಬ್ಬರ ಆಗುತ್ತಲ್ವ, ಇದನ್ನು ಗದ್ದೆಗೆ ತೋಟಗಳಿಗೆ ಬಳಸ್ತಾರೆ ಈ ಗೊಬ್ಬರನ.
ಇದಕ್ಕೆ ರಾಮ ಇರುವೆ ಅಂತೇನೋ ಅಂತಾರೆ, ರಾಮನಿಗೆ ಇಷ್ಟವಾದ್ದು ಅಂತೇಳಿ. ಇದಕ್ಕೆ ನಾವು ರವೆ ಬರುತ್ತಲ್ಲ, ಗೋಧಿ ರವೆ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ಹಾಕ್ತಾರೆ, ತುಂಬ ಒಳ್ಳೆಯದು ಅಂತಾರೆ. ಇದು ಹಿಂದಿನ ದಿನ ಏನು ಮಾಡ್ತೀವಿ ನಾವು ಅಂದರೆ, ನರಕ ಚತುರ್ದಶಿ ಹಿಂದಿನ ದಿನ ನೀಟಾಗಿ ಹಂಡೆನೆಲ್ಲ ತೊಳೆದು ಅದಕ್ಕೆ ಹೊಸದಾಗಿ ನೀರನ್ನು ತುಂಬಿ ಒಲೆಗೆಲ್ಲ ರಂಗೋಲಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಇದು ಚೆಂಡು ಹೂವಿನ ಹಾರ ಹಾಕಿ, ಇದು ಹಿಂಡ್ಲಚ್ಚೆಕಾಯಿ ಬಳ್ಳಿ ಅಂತಾರೆ. ಇದು ಸೌತೆಕಾಯಿ ಬಳ್ಳಿ ಥರನೇ ಇರುತ್ತೆ, ಸೌತೆಕಾಯಿ ಥರನೇ ಇರುತ್ತೆ ಕಾಯಿ, ಬಟ್ ಗುಂಡುಗಿರುತ್ತೆ, ತುಂಬ ಕಹಿ ಇರುತ್ತೆ. ಇನ್ನು ಮಕ್ಕಳು ಕಫ ಎಲ್ಲ ತೆಗಿತಾರಲ್ಲ, ಅದಕ್ಕೆ ಯೂಸ್ ಮಾಡ್ತಾರೆ ಈ ಕಾಯಿನ. ಈ ಥರ ಮಾಡಿ ರಾತ್ರಿಯೇ ಒಲೆ ಉರಿ ಹಾಕಿ ಇಟ್ಬಿಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ನೀರು ತುಂಬ ಕಾದಿರುತ್ತೆ, ಇನ್ನೇನಿಲ್ಲ, ನೀಟಾಗಿ ಎಣ್ಣೆ ಮಸಾಜ್ ಮಾಡಿಕೊಂಡು ಇಲ್ಲಿ ಒಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಆ ಎಣ್ಣೆನ ನೀಟಾಗಿ ಮೈಗೆ ತಲೆಗೆಲ್ಲ ನೀಟಾಗಿ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಫ್ರೆಶ್ಶಾಗಿ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಳ್ಳೋದು. ಈ ನರಕ ಚತುರ್ದಶಿ ಅಂದರೆ ಇವಾಗ ಕೃಷ್ಣ, ಸತ್ಯಭಾಮ ಮತ್ತು ಕಾಳಿ ಮಾತೆ ಸೇರಿ ನರಕಾಸುರನ ವಧೆ ಮಾಡಿರ್ತಾರಲ್ವ, ಅದಕ್ಕೋಸ್ಕರ ನರಕ ಚತುರ್ದಶಿ ಮಾಡ್ತಾರೆ. ನಮ್ಮಲ್ಲಿ ಇಷ್ಟೇ ಮಾಡೋದು. ಆಮೇಲೆ ಹೊಸ ಬಟ್ಟೆ ಹಾಕಿ ದೇವ್ರ ಪೂಜೆ ಮಾಡ್ತಾರೆ. ಆಮೇಲೆ ಹಬ್ಬದ ಅಡುಗೆಗಳನ್ನೆಲ್ಲ ರೆಡಿ ಮಾಡಿರ್ತಾರೆ. ಎಲ್ಲರೂ ಊಟ ಎಡೆ ಮಾಡಬೇಕು, ಹಿರಿಯರಿಗೆಲ್ಲ ಎಡೆ ಇಟ್ಬಿಟ್ಟು ಅದಾದಮೇಲೆ ನಾವು ಊಟ ಮಾಡಿ ಸಂಜೆ ಅಷ್ಟರಲ್ಲಿ ಇನ್ನೇನು ಮಕ್ಕಳೆಲ್ಲ ಇದ್ದರೆ ಗೊತ್ತಲ್ವ, ಪಟಾಕಿ ಅವರಿಗೆ ಪಟಾಕಿ ಖಾಲಿ ಆಗೋ ತನಕ ಪಟಾಕಿ ಹೊಡಿಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಸಂಜೆ ಆದ ತಕ್ಷಣ ಪಟಾಕಿ ಸ್ಟಾರ್ಟ್ ಮಾಡಿದ್ರು ಹೊಡೆಯೋದಕ್ಕೆ. ಮಕ್ಕಳಿಗೆ ದೀಪಾವಳಿ ಬಂದರೆ ಅವರಿಗೆ ಹೊಸ ಬಟ್ಟೆ ಅಥವಾ ಏನೋ ಹೊಸದಾಗಿ ಅಡುಗೆ ಮಾಡ್ತಾರೆ, ತಿನ್ನಬೇಕು, ಅದೆಲ್ಲ ಏನೂ ತಲೆಯಲ್ಲಿರಲ್ಲ ಅವರಿಗೆ. ಏನಂದರೆ ಪಟಾಕಿ ಸಿಗುತ್ತೆ, ಅದನ್ನು ಚೆನ್ನಾಗಿ ಹೊಡಿಬೇಕು, ಖಾಲಿ ಮಾಡಬೇಕು, ಅಷ್ಟೇ ಇರುತ್ತೆ ಅವ್ರ ತಲೆಯಲ್ಲಿ. ಮತ್ತು ಈ ದಿನ ನರಕ ಚತುರ್ದಶಿ ದಿನ ಕೆಲವರು ಲಕ್ಷ್ಮೀ ಪೂಜೆನೂ ಮಾಡ್ತಾರೆ. ನಮ್ಮ ಸೈಡು ಲಕ್ಷ್ಮೀ ಪೂಜೆ ನಾವು ಮಾಡೋದಿಲ್ಲ, ಯಾಕಂದರೆ ನಮಗೆ ಕಾರ್ತಿಕ ಬರುತ್ತಲ್ವ, ಕಾರ್ತಿಕದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡಿ ದೇವರಿಗೆಲ್ಲ ಕಾಣಿಕೆ ಕಟ್ತೀವಿ, ಆವಾಗಲೇ ಮಾಡ್ತೀವಿ. ಇವಾಗ ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ, ಲಕ್ಷ್ಮೀ ಪೂಜೆ ಎಲ್ಲ ಏನೂ ಮಾಡೋದಿಲ್ಲ. ಸುಮ್ಮನೆ ದೇವರಿಗೆ ಪೂಜೆ ಮಾಡ್ತಾರೆ, ಕಳಶ ಇಟ್ಟು ಪೂಜೆ ಮಾಡಿ ಮಾಮೂಲಿ ಹಬ್ಬದ ಅಡುಗೆ ಮಾಡಿ ಹಿರಿಯರಿಗೆ ಎಡೆ ಇಡ್ತೀವಿ ಅಷ್ಟೇ. ಈ ಹಬ್ಬಗಳನ್ನು ನಾವು ಸಿಟಿ ಸೈಡ್ ಮಾಡೋಕ್ಕಿಂತ ಹಳ್ಳಿಗೆ ಬಂದಾಗಲೇ ತುಂಬ ಚೆಂದ ಅನಿಸುತ್ತೆ. ಸಿಟೀಲಿ ಏನು ಮಾಡ್ತೀವಿ, ಪೂಜೆ ಮಾಡ್ತೀವಿ, ತುಂಬ ವೆರೈಟೀಸ್ ಆಫ್ ಅಡುಗೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಊಟ ಮಾಡ್ತೀವಿ, ಅಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ. ಇಲ್ಲಿ ಏನೇನೋ ಕಲ್ಚರ್ ಹಳೆಯದೆಲ್ಲ ಇರುತ್ತೆ. ಅಟ್ಲೀಸ್ಟ್ ಈಗ ನಮ್ಮ ಮಕ್ಕಳಿಗಾದ್ರು ಸ್ವಲ್ಪನಾದ್ರು ತಿಳ್ಕೊಂಡಂಗೆ ಆಗುತ್ತೆ ಅಂತ ಈ ಹಳ್ಳಿಗಳಲ್ಲಿ ಬಂದು ಹಬ್ಬ ಮಾಡಬೇಕು. ಮೊದಲನೇ ದಿನದ ಹಬ್ಬ ನಾವು ಈ ಥರ ಆಚರಿಸ್ತೀವಿ. ನೀವೆಲ್ಲ ಹೇಗೆ ಆಚರಿಸ್ತೀರೋ ಕಮೆಂಟ್ ಮಾಡಿ ಯಾರಾದರೂ ನೋಡ್ತಾ ಇದ್ದರೆ. ಎರಡನೇ ದಿನ ಇದಾದ ನಂತರ ನೆಕ್ಸ್ಟು ಬಲೀಂದ್ರ ಪೂಜೆ, ಅದು ಇನ್ನೂ ದೊಡ್ಡ ಹಬ್ಬ. ಅಲ್ಲೇ ನಾವು ಗೋಪೂಜೆ ಅದನ್ನೆಲ್ಲ ಮಾಡೋದು ಎರಡನೇ ದಿನವೇ ಅಷ್ಟೇ.